ಓ ಏನವ ಅತ್ತೆ, ಬಂದ್ರತ್ತೆ ಬನ್ನಿ ಊಟ ಮಾಡಿ. ಓ ಇದೇನಿದು ಎಲ್ಗೋದ್ಲು ನನ್ನ ಸೊಸೆ? ನೀನು ಊಟ ಕರಿತಿದ್ದಿ? ಒಳಗದೆ ಒಳಗದೆ ಅಯ್ಯೋ ಅತ್ತನ ಕಲ್ಸ್ಕೊಡ್ತಿದ್ದೆ ನಾನು. ಒಂಚೂರ ಹೆಂಗೆ ಹೆಂಗೆ ಮಾಡ್ಕೋಬೇಕು ಅಂತ ಗೊತ್ತಾಕಿವಲ್ಲ, ಅದಕ್ಕೆ ಕಲ್ಸಕ್ ಬಂದಿದೆ. ಅದೇ ನನ್ನ ಸೊಸೆ ನೆನ್ನೆ ಮೊನ್ನೆ ಮದ್ವೆ ಆಗಿದ್ದಾಳ, ಮದ್ವಾಗ ಆಲೆ ಹದಿನಾಲ್ಕು ವರ್ಷ ಆಗದಕ್ಕೆ ಹೋಗು, ಅವಳಿಗೂ ಹೆಂಗೆ ವಾಗ್ದಾನ ಮಾಡ್ಬೇಕು ಅಂತ ಚೆನ್ನಾಗಿ ಗೊತ್ತು ಕಣ. ಯಾಕೆ ನನ್ನ ಸೊಸೆಗೆ ವಾಗ್ದಾನ ಗೊತ್ತಿಲ್ವಾ? ನೀನು ಬೇರೆ ಹೇಳ್ಕೊಡ್ಬೇಕಾ? ಹೊಸಿಯ ತಟ್ಕುಲ್ ಬುದ್ಧಿ ಬುಡಿ ಅಲ್ಲ ಕಲೆ. ಯಾಕೆ ನನ್ನ ಮಕ್ಕಳು, ನನ್ನ ಮಗ, ನನ್ನ ಸೊಸೆ ಬಂದಿರೋದು ನಿಮ್ಗೆ ಐತೆ ಅಲ್ವಾ? ಒಟ್ಟೋರ್ದದ. ಹಾಂ, ಊಟ ಕರೆಯಕ್ಕೆ ಬಂದ್ರೆ ಅತ್ಲು ಮಕ ಇತ್ಲು ಮಕ ಆಗ್ತಿದ್ದೀರಿ, ಅದ್ಯಾಕ್ಲೆ ಎಂತ ಹೊಟ್ಟೆವ್ರಿ ಏನಿರೋದು? ಏನು ನಿಮ್ಮ ಅಪ್ಪಂತವು ನಿಮ್ಮ ಅವ್ವಂತವ ಆಸ್ತಿ ಬದುಕು ಬರ್ಸ್ಕೊಂಡಿದ್ದಾವ, ಇಲ್ಲ ನಿಮ್ಮ ಅತ್ತೆ ಮಾವಂತ ಬರ್ಸ್ಕೊಂಡಿದ್ದಾವ? ನೀನು ಆ ಹ್ಞೂ ಅನ್ನೋಲೆ, ನಿಮ್ಮ ಅತ್ತೆ ಅನ್ನೋಳು ಕು ಅತ್ಲು ಮಕ ಇತ್ಲು ಮಕ ಹಾಕೊಂಡು ಕುತ್ಕೊತೀರಿಯಲ್ಲ, ಅದೇನಂಗೆ? ಹಾಂ, ಬತ್ತಿ ನಡೀರಿ ಅಂತಾನು ಬಾಯ್ ಬಿಟ್ಟು ಹೇಳಕ್ಕೆ ಏನು ಸಂಕಟ ಪಡ್ತಿದ್ದೀರಿ? ಯಾಕವ ಏನು ನಿಮ್ಮ ಋಣಗಳು ತಿಂದಿದ್ದಾವ? ಏನು ಏನು ತಿಂದಿದ್ದವು? ಅದಕ್ಕೆ ನನ್ನ ಮಗ ಸೊಸೆ ಬಂದಿರೋದು ಇಷ್ಟ ಇಲ್ವಾ ನಿಮಗೆ? ಅಯ್ಯೋ ಅತ್ತೆ, ಅದೇ ಕತೆ ಹೆಂಗಂದಿರಿ? ಮಾತಾಡಿದ್ವಲತ್ತೆ, ಮಾತಾಡಿದ್ರಿ ಮಾತಾಡಿದ್ರಿ. ಅಯ್ಯೋ ಅತ್ತೆ ಏನು ಗೊತ್ತಾ, ಇವರು ಕೆರೆಯಲ್ಲಿ ಮೀನು ಹಿಡ್ಕೊ ಬಂದಿದ್ರ, ಇಪ್ಪತ್ತು ಕೆ ಜಿ ಮೀನು ಸಿಕ್ಕಿದ್ವಾ, ಸಾರು ಮಾಡ್ನ ಒಂದೊಂದು ಪೀಸ್ ಒಂದೊಂದು ಪೀಸ್ ಒಂದೊಂದು ಪೀಸ್ ಅನ್ಕೊಂಡು ಚಂದಾಗಿ ತಿನ್ಬಿಟ್ಟು ಬೇದಿಯಾಗಿ ಸುಸ್ತಾಗ್ಬಿಟ್ಟು ಮಾತೆ ಬತ್ತಿತ್ತಿಲ್ಲ ಕಣತೆ ಬಾಯಿಂದವ. ಅದಕ್ಕೆ ನಾವು ಹ್ಞೂ ಅನ್ನಕ್ಕೂ ಅಷ್ಟೊತ್ತು ತಗೊಂಡಿದ್ದು ಬೇರೆ ಆಗಿತ್ತು. ಉಂಕನತ್ತೆ ದೇವ್ರಣಗುವೆ ಅದಕ್ಕೆ ಅತ್ತೆ ಬೇಜಾರು ಮಾಡ್ಕೊತು, ನಾವು ಸರಿಯಾಗಿ ಮಾತಾಡ್ಲಿಲ್ಲ ಅಂದ್ಬಿಟ್ಟು ಅತ್ತೆನೂ ಹತ್ಕೊಂಡೇ ಹೇಳ್ತು, ಅಯ್ಯೋ ನನ್ನ ವಾರ್ಗಿತಿ ಕರೆಯಕ್ಕೆ ಬಂದ್ರೆ ನಾವು ಮಾತಾಡಕ್ಕಾಗ್ನಿವಲ್ಲ, ಮನೆ ಬೇದಿಯಿಂದವ ಹೋಗು ಹೋಗ್ಬಿಟ್ಟು ಒಂದು ಎರಡು ದಿವಸ ಇದ್ದಿ ಕೆಲಸ ಪಲ್ಸ ಮಾಡ್ಕೊಂಡು ಬರೋಗೋಗ್ಬಿಟ್ಟು ಕಳಿಸ್ತು. ನನ್ನ ವಾರ್ಗಿತಿ ಏನು ತಿಳ್ಕೊಂಡ್ಲು ಏನು ತಿಳ್ಕೊಂಡ್ಲು ಪಾಪ ಬೇಜಾರು ಮಾಡ್ಕೊಂಡಿದ್ದಾಳೇನೋ, ಹೋಗವ ಹೋಗ್ಬಿಟ್ಟು ಇರೋಗು ಎರಡು ದಿವಸ ಬಾ ಈ ದುಡ್ಡು ಬರೋಗು ಅನ್ಕೊಂಡು ಇಷ್ಟ ಗಂಟ್ಲು ನಿಮ್ಮ ಮಗನೂ ಬಂದಿತ್ತು. ನಿಮ್ಮ ಮಗ ನಾನು ಎಲ್ಲ ಬಂದು ಪಕೋಡ ಮಾಡಿ ಬತ್ತೆ ತಿನ್ನು. ಯಾವ ಪಕೋಡ್ವ ಇಲ್ಯಾಕೆ ಮಾಡಕ್ ಹೋಗಿದೆ ಪಕೋಡ್ವ? ಬೇದಿ ಆಗಿರೋದು ಇನ್ನೂ ಜಾಸ್ತಿ ಅಲ್ಲಿ ಅಂತವ ನೋಡವ. ನಿಮ್ಮ ಬುದ್ಧಿಗಳೆಲ್ಲ ತಿಳ್ಕೊಂಡಿವ್ನಿ, ನೀವು ಹೆಂಗೆ ಹೆಂಗಿರ್ಬೇಕು ಹಂಗಿರಿ ನೀವು, ನಾವು ಹೆಂಗಿರ್ಬೇಕು ನಾವು ಇರ್ತೀವಿ ಸರಿಯಾ? ಅಲ್ಲ ಕಣತೆ, ನಂಗೆ ಗೊತ್ತು ನಮ್ಮ ಅತ್ತೆಗೆ ನಾವು ಊಟಕ್ಕೆ ಬಂದಿಲ್ಲ ಅಂತ ಬೇಜಾರಾಗದೆ ಅಂದ್ಬಿಟ್ಟು. ಆಯ್ತು, ಅದು ಏನು ಮಟನ ಚಿಕನ್ ಮಾಡಿಕ್ರತೆ, ಮಾಡಿಕ್ಕಿ ಆಯ್ತು ಉಣ್ತೀವಿ.
ಓ ಚಿಗವ,
ಓಹೋ ನೀನು ಇಲ್ಲೇ ಇದೆಯಪ್ಪ.
ಅಯ್ಯೋ ಇವಳು ಒಸಿ ಹತ್ಕೊಂಡು ಹೇಳಿಲ್ಲ ಚಿಗವ. ಹ್ಞೂ ಪಾಪ ಅತ್ತೆ ಆ ಪ್ರೀತಿಯಿಂದ ಕರೆಯಕ್ಕೆ ಬಂದ್ರೆ ನಾವು ಹೋಗ್ನಿವಲ್ರಿ. ಅತ್ತೆ ಎಷ್ಟು ಬೇಜಾರು ಮಾಡ್ಕೊತೋ ಏನೋ ಅಂದ್ಕೊಂಡು ಏನು ಕಣ್ಣೀರು ಹಾಕೊಂಡು ಹೇಳ್ಬಿಟ್ಲು ನನಗೆ. ಕಳ್ಳ ಪಕ್ಕಳಂಗಾಗೋಯ್ತು ಕಣವನೇ ಅನ್ಸ್ಕೊಂಡು ಭಾಳ ಬೇಜಾರಾಗೋಯ್ತು. ಅದಕ್ಕೆ ಬಂದೆ ಕಣ್ ಚಿಕ್ಕವ.
ಏನು ಕಳ್ಬಕ್ಕಳಂಗಾಯ್ತು? ಯಾಕೆ ಕಳ್ಬಕ್ಕಂಡಿಯ ನೀನು? ಮನೆ ಮಕ್ಳು ಬಂದವ್ರನ್ನ ಯಾವಾಗ ಮಾತಾಡ್ಸ್ನಿಲ್ಲ ನೀವುಗಳು? ಈಗೇನು ನೋಡ್ರಪ್ಪ, ಹಿಂಗಂತಳ್ಳಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ನೀವು, ಸರಿಯಾ? ಆವತ್ತು ನಾನು ಅಯ್ಯೋ ಪಪ್ಪ ಕರೆಯದ ಅಂದ್ಬಿಟ್ಟು ನಾನು ಬಂದ್ರೆ ಅನ್ನೋಲ್ರಿ ಮೂವು ಅನ್ರೋಲ್ರಿ. ಆಯ್ತು ಬಿಡು, ನಿಮ್ಮಂತ ನೀವಿರ್ ನಮ್ಮಂತ ನಾವಿರ್ತೀವಿ. ಅದಕ್ಕೇನಂತೆ ಅದಕ್ಕೆ ಕಳ್ಳು ಬೋಟಿ ಅದು ಬಕ್ಕಂಡಿರಿ.
ಅವ್ವ ಬೇದಿ ಆಗ್ಬಿಟ್ಟು ಏನು ಒಸಿ ಎಲ್ಲ ಕಣವ, ಅವತ್ತು ಮಾತೇ ಬರ್ತಿತ್ತಿಲ್ಲ. ಹೇಳ್ನಿಲ್ವ ನಿನ್ ಸೊಸೆ? ಹ್ಞೂ ಹೆಂಗ ಕಣವ, ನನಗಂತೂ ನನ್ನ ತಮ್ಮ ನನ್ನ ತಮ್ಮನಿರ್ತಿ ಮುಗ ಬಂದಿರೋದು ಒಸಿ ಖುಷಿ ಎಲ್ಲ ಕಣವ. ಅದಕ್ಕೆ ಹೇಳಿನಿ ಒಬ್ಬಿಟ್ಟು ಊಟ ಮಾಡ್ಬಿಡವ ಅಂತ.
ಯಾರಿಗೆ
ಈಗ ಗಾಯತ್ರಿಗೆ ಹಂಗಂದೆ, ನೀವೆಲ್ಲ ಬಂದಿರೋದು ಭಾಳ ಖುಷಿ ಆಗದೆ, ಅದಕ್ಕೆ ಒಬ್ಬಿಟ್ಟು ಊಟ ಮಾಡ್ಬಿಡ್ಲ ಎಲ್ಲ ಉಣ್ಕೊಳ್ಳೋದಂದಿನಿ.
ಏನು ಯಾರು ತಂದು ಮಡಗಿದಾರ ಅವೇನದು ಚಂದವ ಮಾಡ್ಕೊ ಉಣ್ಣೋಗಿ ನಿಮ್ಮ ಮನೇಲಿ, ನಿಮ್ಮ ಮನೆಗಳಲ್ಲಿ ಉಣ್ಣಕ್ಕಾಕಿಲ್ವಾ?
ಏ ಸುಮ್ಮನಿರವ, ಏನು ತಮಾಸೆ ಕಣವ ನೀನು ಮತ್ತೆ ತಮಾಸೆ ಮಾಡೋದು ನೋಡಿ ಹಂಗೆ ಮಾಡ್ತದ ನಮ್ಮವ್ವ. ನನ್ಗೆ ಗೊತ್ತು ಕಣವ ನನ್ನ ನಿನ್ನ ನಮ್ಮ ಮೇಲೆ ಕೋಪ ಅಂತ.
ಅದಕ್ಕೆ ಬಡಲೆ ಒಂದು ನಾಲ್ಕು ದಿವಸ ಅಲ್ಲೇ ಇರೋದಂತ ಕರ್ಕೊಬಂದೆ. ಗುಂಡಮ್ಮ ಅಂತೂ ಅಜ್ಜಿ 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 ಅಂತ ಬೆಳಗಾನ ನಿದ್ದೆ ಮಾಡಕ್ಕಿಲ್ಲ, ಕನ್ವರ್ಸ್ತಲ್ಲ ಕಣವ, ನಿನ್ನ ಒಸಿ ಕನ್ವರ್ಸಕ್ಕಿಲ್ಲ. ಇವಳು ಅಷ್ಟೇ ಪಕ್ಕದಲ್ಲಿ ಮನ್ಗಿರ್ತಾಳಲ್ಲ, ಅತ್ತೆ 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 ಅನ್ನೋದೇ ಕಣವ. ಅದಕ್ಕೆ ನಾಲ್ಕೈದು ದಿನ ಇದ್ಬಿಟ್ಟು ಹೋಗೋದಂತ ಬಂದು.
ಏನು ಗಗನದಲ್ಲಿ ಇದ್ದೀರಾ, ನಾಲ್ಕೈದು ದಿವಸ ಇಲ್ಲೇ ಹಾಕಿದ್ದೀರಿ? ಹೋಗಿ ನಿಮ್ಮ ಮನೆಗಳಲ್ಲಿ ಇರೋಗಿ, ನಿಮ್ಮ ಅವ್ವ ಅಪ್ಪನ ನೋಡ್ಕೊಂಡು ಅಚ್ಚುಕಟ್ಟಾಗಿ. ಮೊದಲು ನಿಮ್ಮ ಅವ್ವ ಅಪ್ಪನಿಗೆ ಒಳ್ಳೆ ಮಗ ಒಳ್ಳೆ ಸೊಸೆಯಾಗಿ, ನಮ್ಗೆ ಯಾಕವ ನಮ್ಗೆ ಯಾಕೆ? ಹೋಗಿ ನಿಮ್ಮ ಮನೆ ಜನಗಳು ನೀವು ನೋಡ್ಕೊಂಡು ಇರೋಗ್ರಪ್ಪ ಸುಮ್ಮನೆ.
ಓ ಏನಿಲ್ಲ ಮಗ ಚಿಕ್ಕಪ್ಪ ನೋಡ್ ಚಿಕ್ಕಪ್ಪ, ಚಿಕ್ಕವನ ಇರ್ತೀವಿ ಅಂದ್ರೆ ಬೇಡ ಅಂತದೆ. ಇರ್ಲಿ ಬಿಡ್ಲೆ, ಯಾಕ್ಲೆ ಬೇಡ ಅಂದಿಯೇ?
ಸುಮ್ಮನೆ ಕುತ್ಕೊಳ್ಳಿ ನೀವು, ನಿಮ್ಗೆ ಗೊತ್ತಾಗ್ತಿಲ್ಲ. ಅದೇ ಅವ್ರವ್ರ ಮನೆಗಳಲ್ಲಿ ಅವ್ರವ್ರು ಇರಬೇಕು. ಒಂದು ಉರುಕ್ತು ದೊಂಕ್ತು ನಮ್ಮ ತಲೆ ಮೇಲೆ ಬರ್ತದೆ.
ನೋಡ್ಲೆ ನಮ್ಮ ಚಿಕ್ಕವನ್ಗೆ, ನಿಜಕ್ಕೂ ನಮ್ಮ ಚಿಕ್ಕವನ್ ಪಡೆಯಕ್ಕೆ ನಾವು ಅದೃಷ್ಟ ಮಾಡಿದ್ವು ನೋಡ್ಲೆ. ಹೇಳ್ತಿದ್ದಲ್ಲ ನೀನು ಉರುಕ್ತು ದೊಂಕ್ತು ಅಂತ ನಮ್ಮ ನಮ್ಮ ಮೇಲೆ ಭಾಳ ಆಸೆಗಳು ನಮ್ಮ ಚಿಕ್ಕವ. ಚಿಕ್ಕವ ನೀನು ಆಸೆಗಿದ್ದೀನಿ ನೀನು, ನನಗೆ ಗೊತ್ತಿಲ್ವಾ? ಸುಮ್ಮನೆ ಮನ್ಸಲ್ಲಿ ಪ್ರೀತಿ ಮಡಗಿದೆಯೇ, ಸುಮ್ಮನೆ ಮೇಲಂಗೆ ಆಡೋದು ನೀನು. ಉರುಕ್ತು ದೊಂಕ್ತು ಅಂತ ಹೆಂಗಂತಿದಿ ನೋಡು, ಮನೆಯಿಂದ ಹಚ್ಕೊ ಹೋಗ್ದಂಗಿರ್ಲಿ ಅಂದ್ಬಿಟ್ಟು. ಆಯ್ತು ಬಿಡು ಚಿಕ್ಕವ, ಈಗೇನು ಮಳೆ ಅಲ್ವಾ, ಯಾವ ಅಲ್ತಕ್ ಹೋಗಂಗಿವಲ್ಲ, ಮನೆ ಒಳಗೆ ಇರ್ತೀವಂತೆ. ಪಕೋಡ ಮಾಡ್ಸಿದೆ ತರೋಣ
ಯಾವ ಪಕೋಡು ಬೇಡ, ಯಾವ್ದು ಬೇಡಕ ತೋಗು.
ಲೇ ಬಲೆ ಒಂದಲ್ಲೇ ಗಾಯತ್ರಿಗೆ ಸಹಾಯ ಮಾಡ್ನಲ್ಲೇ ಕುತ್ಕೊಬಿಡ ನೀನು, ಅದಕ್ಕೆ ಚೆನ್ನಾಗಿ ನೋಡ್ಕೊ. ಬೆಂದಂಗೆ ಬೆಂದಂಗೆ ಅವನಿಗೆ ಅಪ್ಪಂಗೆ ತಂದ್ಕೊಡು, ಗಾಯತ್ರಿಗೆ ಸಹಾಯ ಮಾಡೋ.
ಹ್ಞೂ ಸರಿ ಕಣ್ರಿ, ಆಯ್ತು. ಮಾನ ಮರ್ಯಾದೆ ಮುಂಡೆವು.
ಅಯ್ಯೋ ಓಲಿ ಸುಮ್ಮನಿರತ್ತಗೆ, ಇನ್ನೇನು ಮಾಡಿಯೇ, ತಿಂದು ತಿನ್ಕತ್ತವಂತೆ.
ತಿಂದ್ರೆ ತಿನ್ಲಿ, ತಿಂದ ಮನೆ ತಿಗ ತೊಡ್ಬಿಟ್ಟು ಅದಕ್ಕೆ ನನ್ ಕೋಪತ್ತದ ನನಗೆ. ಎಂಥ ಜನಗಳು ನಿಮ್ಗೆ ಏನು ಗೊತ್ತು? ಸುಮ್ಮ ಕುತ್ಕೊಳ್ಳಿ ಮರೆಯ ನೀವು, ನಿಮ್ಗೆ ಗೊತ್ತಾಗ್ತಿಲ್ಲ ಕಣ. ಒಂದೇಗಳಿಗೆ ತಂದು ಮಡ್ಬಿಟ್ಟು ಹೊಂಟೋಯ್ತಾರೆ ಗೊತ್ತಾ, ಹೆಂಗೆ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು.
ಸರಿ ಆಯಿತು ಸುಮ್ಮನಿರು.
ಗಾಯತ್ರಿ, ಅಯ್ಯೋ ನಿಜಕ್ಕೂ ನೀನು ಅದೃಷ್ಟವಂತೆ ಕಣ್ಮಗ, ಅದೃಷ್ಟವಂತೆ. ಇಂಥ ಮನೆಗೆ ಸೇರಕ್ಕೆ ಅದೃಷ್ಟ ಮಾಡಿದ್ದಿ ಬಿಡು ಕಣಕ ನಿಜವಾಗ್ಲೂ. ಆಮೇಲೆ ಹಿಂಗೆ ಹೇಳ್ತೀನಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನಿಮ್ಮ ಅತ್ತೆ ಒಂಚೂರ ಕೈ ಇಡ್ತಾ ಜಾಸ್ತಿ ಮನೆಗೆ ಅದು ಇದು ಅಂತ ಮಾಡೋಕ್ಕಿಲ್ಲ. ಅಚ್ಚುಕಟ್ಟಾಗಿ ಮನೆ ಎಲ್ಲನೂ ಗಿಲವು ಮಾಡಿಸ್ಕೊಬಿಡು, ಟೈಲ್ಸ್ ಹಾಕ್ಸ್ಕೊ ಆಯಿತಾ. ಆಮೇಲೆ ಸಿಂಕು ಗಿಂಕು ಎಲ್ಲನೂ ಅಚ್ಚುಕಟ್ಟಾಗಿ ಮಾಡಿಸ್ಕೊ ಆಯ್ತವ. ಪಾಪ ನೀನು ಕುತ್ಕೊಂಡು ಬಟ್ಟೆ ಒಗೆಯೋಕ್ಕಾಗದ, ವಾಷಿಂಗ್ ಮಿಷಿನ್ ತೆಗೆಸ್ಕೊ, ವಾಷಿಂಗ್ ಮಿಷಿನು ಫ್ರಿಜ್ಜು ಎಲ್ಲನೂ ತೆಗೆಸ್ಕೊ ಅಚ್ಚುಕಟ್ಟಾಗಿ. ಪಾಪ ನೀನು ನೋಡಿದ್ರೆ ಕಷ್ಟಪಟ್ಟಿರೋಂಗೆ ಕಾಣ್ತೀಯೇ, ಇನ್ಮೇಲಾರೆ ಅಚ್ಚುಕಟ್ಟಾಗಿರು ನೀನು, ತಲೆಗೆಡ್ಸ್ಕೊಬೇಡ. ದುಡ್ಡು ಕಾಸೆಲ್ಲ ಬೇಕಾದಂಗೆ ಮಡ್ಗದೆ ಕಣವ. ಹಿಂಗೆ ಹೇಳ್ತೀನಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಅತ್ತೆಗೆ ಎಷ್ಟು ಮಾಡಿದ್ರು ಅಷ್ಟೇ. ನಮ್ಮ ಅತ್ತೆಗೆ ನಾನು ಅಯ್ಯೋ ಒಸಿ ಮಾಡಿಲ್ಲ ಕಣ್ಮಗ, ಒಸಿ ಮಾಡಿಲ್ಲ ನಾನು ಗೊತ್ತಾ, ಊರೇ ಕೊಂಡಾಡ್ತದೆ ಅಯ್ಯೋ ಅತ್ತೆಗೆ ತಕ್ಕನ ಸೊಸೆ ಅಂತ. ಅಷ್ಟು ಮಾಡಿದ್ರೆ ನಮ್ಮ ಅತ್ತೆ ಏನೇನು ಮತ್ತೆ ನನ್ನ ಆದ್ನಿಗಿದ್ನಿ ಅಂದರೆ ಅವಳ ಮೇಲೆ ಆಸೆ ಸರಿಯಾ. ನಂದಿಗ ಆಸೆನೇ ಇಲ್ಲ ಕಣ್ಮಗ ನಿಜವಾಗ್ಲೂ. ಹಂಗೆ ನಿಮ್ಗಾದ್ರೂ ಅಷ್ಟೇ, ಅವ್ರವ್ರದ್ದು ಹೋದ್ರೆ ಅವ್ರವ್ರಿಗೆ ಹೆಚ್ಚು. ನೀನುವೇ ಹೊಸಿಯ ಬಿಗಿಯಾಗಿ ದುಡ್ಡು ಕಾಸು ಎಲ್ಲನೂ ಇಸ್ಕೊಂಡು ಇಸ್ಕೊಂಡು ಮಡಿಕೊ. ಒಡವೆ ಮಾಡ್ಸದೆ, ಒಡವೆ ಹುಸಿ ಒಡವೆಗಳಿಲ್ಲ ಇಸ್ಕೊಂಡು ಮೈ ಮೇಕೆಲ್ಲ ಹಾಕವ. ಇದಕ್ಕೆ ಹಿಂಗಿದ್ದೀಯ ನೀನು? ಪಾಪ ನೀನು ನೋಡ್ರು ಹೊಟ್ಟೆ ಉರಿತದೆ, ಹಾಕೋ ಎಲ್ಲನೂ ಇಸ್ಕೊಂಡು. ಅಯ್ಯೋ ನನಗೇನು ಮಾಡೋಕ್ಕಕ್ಕ ಒಡವೆ, ನನಗೇನು ಮಾಡೋಕ್ಕೆ? ನಮ್ಮ ಅತ್ತೆ ಗೊತ್ತಿಲ್ವ ಏನು ಮಾಡಬೇಕು ಬಿಡಬೇಕು ಅಂತ? ನಮ್ಮ ಅತ್ತೆಗೆ ಎಲ್ಲ ಗೊತ್ತು. ಗೊತ್ತಿಲ್ದನೆಯ ಮೂರು ಎಕರೆ ಜಮೀನು ತೆಗ್ದಿದ್ದ, ಗೊತ್ತಿಲ್ದನೆ ಮನೆಗಿರೋ ಮಾಡಿಸ್ಕೊಂಡು ಮನೆ ಎಷ್ಟು ಚೆನ್ನಾಗಿ ಮಡಿಕೊಂಡಿದ್ದ, ಗೊತ್ತಿಲ್ದನೆ ತಾರಸಿ ಮನೆ ಕಟ್ತಾಯಿದ್ದ, ಗೊತ್ತಿರುತ್ತಾನೆ ನಾನು ಮಾಡ್ತಿರೋದು ನನ್ನ ಮಗನಿಗೆ ನನ್ನ ಸೊಸೆಗೆ ಅಂತ. ಏನಾದ್ರು ಸತ್ತೋದಾಗ ಅವ್ರು ಎದೆ ಮ್ಯಾಕ್ ಹಾಕೋ ಹೋದಾರ, ಹೇಳಿ? ಯಾವಾಗ ನಮಗೆ ತಾನೇ ಬಿಟ್ಬಿಟ್ಟು ಹೋಗೋದು. ಇರೋಷ್ಟು ದಿವಸನ ಮತ್ತೆ ಯಾವಾರ ಮಾಡ್ಲಿಕ್ಕನವ ನಾನೇನು ಕೇಳನೆ? ನಾವೇನು ಸಂಪಾದನೆ ಮಾಡಿಕೊಟ್ಟಿದ್ದಾವ? ನಾವು ಹಂಗೆಲ್ಲ ಕೇಳಕ್ಕಿಲ್ಲ ಕನಕ, ನೀವು ಏನಾರು ಅನ್ಕೊಳ್ಳಿ. ನಮ್ಮ ಅತ್ತೆ ಪ್ರೀತಿಯಿಂದ ಏನು ಕೊಡ್ತದೆ ಇಸ್ಕೊತೀನಿ, ಇಲ್ಲ ನಾವೇನೋ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ. ಅಯ್ಯೋ ಹೋಗೋ ದಾಡಿ ನೀನು, ದಾಡಿ ಕಣಮಿ ನೀನು, ಒಸಿ ದಾಡಿ ಅಲ್ಲ ನೀನಂತೂ. ಎರಡೆಳೆ ಚೈನು ಕಾಸು ಸರ ಎಲ್ಲ ಮುಡ್ಗದೆ ಹಾಕೊಂಡು ಸೋಕಿ ಮಾಡು ಅಂದರೆ ಹಿಂಗೆ ಆಡ್ತಾ ಕುಂತಿದೆಯಲ್ಲ, ಹೇಳಿದದ ನಿಮ್ಮತ್ತೆ? ಹ್ಞೂ ಹೇಳೋದಲ್ಲ ಗೊತ್ತು ನನಗೂ, ಎಲ್ಗಾರು ಹೋದ್ರೆ ಹಾಕೊಂಡು ಹೋಗು ಅಂತನೂ ಹೇಳದೆ. ಓ ಹೇಳಿದದ, ನಾನೆಲ್ಲ ಹೇಳಿದ್ದೆ ಅನ್ಕೊಂಬಿಟ್ಟೆ ಕಣವ. ಅಯ್ಯೋ ನೋಡಕ್ಕ, ನಮ್ಮ ಅತ್ತೆ ಆ ಥರ ಎಲ್ಲವ ಇದು ಮಾಡೋದಿದ್ದಿದ್ರೆ ಅವ್ರು ಇಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡ್ತಿದ್ದಾರೆ, ಇನ್ಯಾರಿದ್ದರು? ಇರೋನೊಬ್ಬ ಮಗ ಸೊಸೆ ನಂಬಿಟ್ರೆ ಇನ್ಯಾರಿದ್ದರು? ಅವ್ರಿಗೆ ನಾವೇ ದಿಕ್ಕು, ನಮ್ಗೆ ಅವರೇ ದಿಕ್ಕು. ನಾವು ಅದೃಷ್ಟ ಮಾಡಿದ್ದೆ ಅಂತೆ ಅತ್ತೆಮ್ಮ ಅತ್ತೆ ಪಡೆಯೋಕೆ. ನಮ್ಮ ಅವನು ಅಷ್ಟೇ ಒಳ್ಳೇದೇ. ಅಯ್ಯೋ ಬಿಡವ ಆಯಿತು, ಹೆಂಗೋ ಚೆನ್ನಾಗಿರು ಅದೇ ಅಲ್ವಾ ಒಟ್ಟಿಗೆ ಸರಿ. ಒಟ್ಟಿಗೆ ನನಗಂತೂ ಮಗ ನೀನು ನೋಡಿದ್ರೆ ನನ್ನ ಸ್ವಂತ ತಂಗಿ ನೋಡ್ದಂಗೆ ಆಯ್ತದೆ ಕಣ್ಮಗ. ನನಗೆ ಒಬ್ಳು ತಂಗಿ ಇದ್ಲು, ಅವಳು ಚುಂಚುಗಟ್ಟೆ ಜೊತೆಲಿ ತಪ್ಪಿಸ್ಕೊಬಿಟ್ಲು. ಅವಳು ನಿನ್ನಂಗೆ ಕಣ್ಮಗ ಇದ್ದಿದ್ದು. ನನಗೆ ನೀನು ನೋಡಿದ ತಕ್ಷಣ ಹಂಗೆ ಅನಿಸ್ತು ನನಗೆ, ಅಯ್ಯೋ ನನ್ನ ತಂಗಿನೇ ಬಂದವಳೆ ಕಣಪ್ಪ ಅಂತ. ಏನಾರ ಹೇಳಿ ನಾವು ಒಂದು ಮನೇಲಿ ಅಕ್ಕ ತಂಗಿರಂಗೆ ಇರಬೇಕು ಆಯ್ತವ? ಅಯ್ಯೋ ಅಕ್ಕ, ನಿಮ್ಮ ಮನೇಲಿ ನೀವಿರ್ತೀರಿ, ನಮ್ಮ ಮನೇಲಿ ನಾವಿರ್ತೀವಿ, ಇರಾಗ ಚೆನ್ನಾಗಿರ್ಬೇಕು ಅಷ್ಟೇ. ಅಷ್ಟು ಬಿಟ್ರೆ ಏನಕ್ಕ ಏನು ಹೇಳಿ? ಅಯ್ಯೋ ಅದಕ್ಕೆ ಕಣವ ಏನೂ ಇಲ್ಲ. ಅಯ್ಯೋ ನನ್ನ ತಂಗಿ ಹೆಂಗಿದ್ದೀರ ತಂಗಿ ಹೇಳ್ಕೊಡ್ತೀನಿ, ಅತ್ತೆ ಕುಟ ನನ್ಗಿನ್ ಬಿಟ್ಟು ಹಿಂಗೆ ಅಂತಿದ್ಲು ಅಂತ. ಅದು ಬೇರೆ ಆಮೇಲೆ ಚೆನ್ನಾಗಿ ಉಗ್ದಾಕ್ಬಿಡ್ತದ ಮತ್ತೆ. ಸರಿ ಆಯಿತು, ಮನೆ ಮೇಕೆ ಟ್ಯಾಂಕಿ ಮಾಡಿಸ್ಕವ, ಎಲ್ಲನೂ ಮಾಡಿಸ್ಕೊ ಅಚ್ಚುಕಟ್ಟಾಗಿ. ಅಯ್ಯೋ ಹೊಸಿ ಚೆನ್ನಾಗಿ ಮಾಡಿಸ್ಕೋಬೋದ ಮನೆಯ, ಮಾಡಿಸ್ಕೊ ಮಾಡಿಸ್ಕೊ ಅಚ್ಚುಕಟ್ಟಾಗಿ ಮಾಡಿಸ್ಕೊ. ಏನ ಅತ್ತೆಗೆ ಗೊತ್ತಿಲ್ವ ಮಾಡ್ಸೋಕ್ಕೆ, ಎಲ್ಲಾನು ಮಾಡಿಸ್ಬೇಕದ್ ಬಿಡಿ. ಈ ಮುಂಡತ್ ಕೇಳಿದ್ರೆ ಏನು ಉಪಯೋಗ ಇಲ್ಲ, ಮಾತಾಡಿ ನಮ್ಗೆ ಗುಚ್ಚು ಬಂದ್ಬಿಡ್ತದೆ ಅಷ್ಟೇ. ಜಾಣ್ಪಿದ್ದಂಗೆ ಆಡ್ತಾಳಲ್ಲ, ನಾನೇನೋ ಬದುಕಡ ಬಡ ಬುದ್ಧಿ ಹೇಳ್ಕೊಟ್ರೆ ಅಯ್ಯೋ ನಮ್ಗೇನು ಹಾಕಿ ಏನಾರು ಮಾಡ್ಕೊಳ್ಳಿ ಅಲ್ರ, ನಾವೇ ತಲೆಗೆಸ್ಕೋಬೇಕು. ಅಯ್ಯ ಅದೊಳ್ಳೆ ಸರಿ, ನಾವೇನೋ ಒಳ್ಳೇದಾಗಿ ಹೇಳ್ಕೊಡಕ್ ಬಂದ್ರೆ ನಾವೇ ಕೆಟ್ಟರಂಗೆ ಕಾಣ್ತೀವಿ. ಇವತ್ತಿನ ಕಾಲ ಸರಿ ಇಲ್ಲ ಸುಮ್ಕಿರಿ, ಒಳ್ಳೇದು ಹೇಳೋರು ಕೆಟ್ಟದ್ದು ಅನ್ಕೋತಾರೆ, ಅದು ಯಾಕೆ ಬೇಕು ಒಂದೇನು ಸಿಕ್ತಿತ್ತು ನಮಗೆ ಅಲ್ವರ? ಸರಿ ಕಣಪ್ಪ ಬರೋರ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.